ನಮಸ್ಕಾರ ಪ್ರಿಯ ವೀಕ್ಷಕರೇ, A nine news ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮ್ ದಿನಾಂಕ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಶ್ರೀ ಸಾಯಿ ಮಂದಿರದ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಕುಂಭಮೇಳ ಹಾಗೂ ಪಲ್ಲಕ್ಕಿ ಉತ್ಸವ ಸಕಲ ವಾದ್ಯ ಮೇಳದೊಂದಿಗೆ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ಸಾಯಿಬಾಬಾ ಸೇವಾ ಸಮಿತಿ ಸಹಕಾರ ನಗರ ಹಿಡಕಲ್ ಡ್ಯಾಂನ ಸುತ್ತಮುತ್ತಲಿನ ಭಕ್ತಾದಿಗಳು ಹಾಗೂ ಇನ್ನೂ ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ನಿರಂಜನ್ ಶಿರೂರ್, A nine news, Vijayapura.
Hukkeri ತಾಲೂಕಿನ ಹಿಡಕಲ್ ಡ್ಯಾಮ್ ಸಹಕಾರ ನಗರದಲ್ಲಿ ಸ್ಥಿತ ಶ್ರೀ ಸಾಯಿಬಾಬಾನ ಒಂಬತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ಎರಡು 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 ಸಾವಿರದ ಇಪ್ಪತ್ತಾರರಂದು ಅತಿ ವಿಜೃಂಭಣೆಯಿಂದ ಪಲ್ಲಕ್ಕಿ ಉತ್ಸವ ಹಾಗೂ ಕುಂಭಮೇಳದೊಂದಿಗೆ ಸಾಯಿಬಾಬಾನ ಗುಡಿಯಿಂದ ಪ್ರಾರಂಭವಾಗಿ ಸಹಕಾರ ನಗರದ ಎಲ್ಲ ಒಂದು ಮಾರ್ಗವಾಗಿ ಹಿಡಕಲ್ ಡ್ಯಾಮಿನ ಶಿವಾಲಯ ದೇವಾಲಯ ಹಾಗೂ ಗಣ ಗಜಾನನ ದೇವಾಲಯದ ದೇವಾಲಯ ಮಾರ್ಗವಾಗಿ ಬಸ್ ಸ್ಟ್ಯಾಂಡ್ನಿಂದ ಮತ್ತೆ ಈ ಒಂದು ಸಾಯಿಬಾಬಾನ ಪ್ರಾಂಗಣಕ್ಕೆ ಪಲ್ಲಕ್ಕಿಯನ್ನು ಪಲ್ಲಕ್ಕಿ ಉತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ವರ್ಷ ಒಂದು ವಿಶೇಷ ಏನೆಂದರೆ, ನಮ್ಮ ಸಾಯಿಬಾಬಾನ ಮ ಗುಡಿಗೆ ನಮ್ಮ ಸಾಯಿ ನಗರದ ಒಬ್ಬ ಸಜ್ಜನರು, ಸಾಯಿ ಭಕ್ತರು ಆದಂತಹ ಮಲ್ಲಪ್ಪ ಶಿರೂರ್ ಇವರಿಂದ ಒಂದು ಪಲ್ಲಕ್ಕಿಯನ್ನು, ನೂತನವಾದ ಪಲ್ಲಕ್ಕಿಯನ್ನು ಕಾಣಿಕೆ ರೂಪವಾಗಿ ನೀಡಲಾಗಿದೆ. ಅದೇ ಒಂದು ನೂತನ ಪಲ್ಲಕ್ಕಿ ಉತ್ಸವ ಇವತ್ತು ಜರುಗಿದೆ. ಈ ಒಂದು ಆ, ಸಾಯಿಬಾಬಾನ ವಾರ್ಷಿಕೋತ್ಸವದ ಅಂಗವಾಗಿ ಏನು ಜಾತ್ರೆಯನ್ನು ಮಾಡ್ತೀವಿ. ಇದು ಈ ಒಂದು ಈ ಹಿಡಕಲ್ ಡ್ಯಾಮ್ ಸ್ಥಿತ ಎಲ್ಲ ಸುತ್ತಮುತ್ತಲಿನ ಗ್ರಾಮಗಳಿಗೆ ಒಂದು ವಿಶೇಷ ವಿಜೃಂಭಣೆ, ಸಂಭ್ರಮ. ಪ್ರತಿ ವರ್ಷ ಈ ಒಂದು ಎಪ್- ಫೆಬ್ರವರಿ ಎರಡನೇ ತಾರೀಕಿಗೆ ನಾವು ಈ ಸಡಗರವನ್ನು ಆಚರಿಸ್ತೀವಿ. ಈ ಒಂದು ಈ ವಾರ್ಷಿಕೋತ್ಸವದ ಪರವಾಗಿ ನಾವೆಲ್ಲ ಕಮಿಟಿ ವತಿಯಿಂದ ತಮಗೆಲ್ಲ ಸದ್ಭಕ್ತರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಆ ಸಾಯಿಬಾಬಾನ ಆಶೀರ್ವಾದ ನಮ್ಮ ನಾಡಿನ ಸಮಸ್ತ ಜನರ ಮೇಲೆ, ನಮ್ಮ ಈ ಒಂದು ನಗರ, ನಮ್ಮ ಸಹಕಾರ ನಗರದ ಮೇಲೆ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಒಂದು ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ಲ ಬರುವಂತ ಲಾಸ್ಟ್ ಒಂದು ಜಯಘೋಷ ಇರುತ್ತೆ. ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.